ಒಂದು ಜವಾಬ್ದಾರಿ ಕೊಟ್ಟೈತಿ, ಈ ಜವಾಬ್ದಾರಿಯನ್ನು ಸರಿಯಾಗಿ ನಡೆಸ್ಕೊಂತೀವಿ.
ಯತ್ನಾಳ್ ಅವರು ಎಲ್ಲೋ ಒಂದು ದೊಡ್ಡ ಅಸಮಾಧಾನ ಹೊರಗೆ ಹಾಕ್ತಾ ಇದ್ದಾರೆ ಸರ್ ಇವತ್ತು ಕೂಡ. ಯಾಕೆ ಅವ್ರಿಗೆ ಅವ್ರಿಗೆ ಯಾವುದೇ ಸ್ಥಾನ ಸಿಗಲಿಲ್ಲ ಇನ್ನೂವರೆಗೂ?
ಯತ್ನಾಳ್ ಅವ್ರು ನೋಡ್ರಿ, ಅವರು ಒಬ್ಬ ದೊಡ್ಡ ನಾಯಕರು, ಆಮೇಲೆ ಅತ್ಯಂತ ಜನಪ್ರಿಯ ನಾಯಕರು, ನಮ್ಮ ಹಿಂದುತ್ವದ ದೊಡ್ಡ ಪ್ರತಿಪಾದಕರು. ಅವ್ರ ಬಗ್ಗೆ ಜನರ ಜನರಿಗೆ ಭಾಳ ಪ್ರೀತಿ ಐತಿ, ಜನರಿಗೆ ಅವ್ರ ಬಗ್ಗೆ ಸಾಕಷ್ಟು ಗೌರವ ಕೂಡ ಐತಿ. ಅವ್ರಿಗೆ ನ ಅಪೇಕ್ಷೆ ಇದ್ದು ಒಂದು ಉತ್ತಮ ಸ್ಥಾನ ಕೊಡ್ಬೇಕಂತೆ ಪಕ್ಷ ಕೊಟ್ಟಿಲ್ಲ. ಆದರೂ ಕೂಡ <clears throat> ನನಗೆ ಭರವಸೆ ಐತಿ, ಬರಲಿರೋದ್ರಿಂದಲೇ ಪಕ್ಷ ಅದನ್ನು ಬೇರೆ ರೀತಿಯಿಂದ ಅದನ್ನು ಸರಿ ಮಾಡ್ತೈತೆ ಅಂಥೇಳಿ. ಸೊ ನನಗೆ ಭರವಸೆ ಐತಿ, ಸ ಯತ್ನಾಳ್ ಅವರ ವಿಚಾರಗಳೇನದಾವೆ, ವಿಷಯಗಳೇನದಾವೆ, ಅದನ್ನು ಪಕ್ಷದ ಫೋರಮ್ದಲ್ಲಿ ಅದನ್ನು ಡಿಸ್ಕಷನ್ ಮಾಡಿ ಅದಕ್ಕೊಂದು ಸೂಕ್ತ ಪರಿಹಾರ ಸಿಗ್ತೈತಿ. ಮತ್ತು ಯತ್ನಾಳ್ ಅಂತ ದೊಡ್ಡ ನಾಯಕರಿಗೆ ಪಕ್ಷ ಉತ್ತಮ ಸ್ಥಾನಮಾನ ಕೊಡ್ತೈತಿ.
ಕಡೆಗಣನೆ ಮಾಡ್ತಾ ಇರೋದು ಯಾರು ಏನು ಅಂತ ಹೇಳ್ತಾರೆ.
ಅವ್ರಿಗೆ ಯಾರನ್ನೂ ಕಡೆಗಣನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಉತ್ತಮ ಸ್ಥಾನ ಪಕ್ಷ ಕೊಟ್ಟ ಕೊಡ್ತೈತಿ.